ಮಿಷಿನ್ಗಳು ತಂದು ಇಕ್ಕೊಂಡ್ಬಿಟ್ಟಾರೆ ಎಲ್ಲ ಅವ್ರವ್ರ ಟ್ರಾಕ್ಟರ್. ಗೈಸ್ ನೋಡ್ತಿರ್ಬೋದು, ಇದೆ ನಾವು ನೀರ್ ತುಂಬ್ತಿರೋ. ಗೈಸ್ ನೋಡಿ, ಸಿಕ್ಕಾಪಟ್ಟೆ ಗಾಡಿ ಇದಾವೆ ನೋಡಿ, ಅವರೆಲ್ಲ ಅಲ್ಲಿಗೆ ಹೋಗ್ತಿರೋದು ನೋಡಿ, ಅವರೆಲ್ಲ ಹೋಗಿ ತುಂಬಿಸ್ತಿರ್ತಾರೆ. ಬನ್ನಿ ನಾವೇ. Hi guys, welcome to the agriculture vlogs ಕನ್ನಡಗೆ ಸುಸ್ವಾಗತ. ಗೈಸ್, ನೀವು ಸ್ವಲ್ಪ ಡಿಫ್ರೆಂಟ್ ಮಾಡಿದ್ದೆ, ಯಾಕಂದ್ರೆ ಫಸ್ಟು ಟ್ಯಾಂಕರಲ್ಲಿ ಹೊಡ್ಸಿದ್ವಿ, ಈ ವಿಡಿಯೋ ಮಾಡಿದ್ದೆ. ಇವಾಗ ನೀರು ಎಲ್ಲಿಂದ ತರ್ತೀವಿ, ಹೆಂಗ್ ಕತೆ ಎಲ್ಲ ಫುಲ್ ಯಾವ ಕೆರೆ ಎಲ್ಲ ತೋರಿಸ್ತೀನಿ. ಇನ್ಯಾರು ದಯವಿಟ್ಟು ಸಬ್ಸ್ಕ್ರೈಬ್ ಇಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಹಾಕೊಳ್ಳಿ ನನ್ನ ಚಾನಲ್. ಇವಾಗ ಹೋಗ್ತೀವಿ, ಹೆಂಗ್ ಕತೆ ನೋಡಿ, ಅಲ್ಲಿ ತುಂಬ್ಸತಕ್ ಹೋಗ್ತೀವಿ ಇವಾಗ. ಯಾಕಂದ್ರೆ ಡೈಲಿ ಬಿಡ್ತಾ ಇದೀವಿ ನೀರು, 3 ದಿನ 4 ದಿನ ಬಿಟ್ಟು ನೀರು ಬಿಡ್ತಾ ಇದೀವಿ ಡೈಲಿ. ಅಲ್ಲಿ ಹೋಗಿ ಕೆರೆ ಹತ್ರ ಹೋಗಿ ತೋರಿಸ್ತೀವಿ ಬನ್ನಿ, ಅಲ್ಲಿ ಯಾವ ರೀತಿ ಹೆಂಗ್ ತುಂಬ್ತಾರೆ ಹೆಂಗ್ ಕತೆ ಫುಲ್ ವಿಡಿಯೋ ಇರತ್ತೆ ಗೈಸ್, ಮಾತ್ರ ಸ್ಕಿಪ್ ಮಾಡಕ್ ಹೋಗ್ಬೇಡಿ, ಫುಲ್ ವಿಡಿಯೋ ನೋಡಿ. ನೋಡಿ ಅವರೆಲ್ಲ ಅಲ್ಲಿಗೆ ಹೋಗ್ತಿರೋದು ನೋಡಿ, ಅವರೆಲ್ಲ ಹೋಗಿ ತುಂಬಿಸ್ತಿರ್ತಾರೆ. ಬನ್ನಿ ನಾವೀಗ ಅಲ್ಲಿ ಹೋಗಿ ಸಿಗ್ತೀನಿ ಡೈರೆಕ್ಟ್. ಫುಲ್ ವಿಡಿಯೋ ನೋಡಿ ಗೈಸ್, ನೋಡ್ತಿರ ಪ್ಲೀಸ್ ಪ್ರತಿಯೊಬ್ರು ಫುಲ್ ವಿಡಿಯೋ ನೋಡ್ಬೇಕು, ಯಾಕಂದ್ರೆ ಸ್ಕಿಪ್ ಮಾಡಕ್ ಹೋಗ್ಬೇಡಿ, ಫುಲ್ ಇನ್ಫಾರ್ಮೇಶನ್ ಗೊತ್ತಾಗುತ್ತೆ. ನೋಡಿ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಗಾಡಿ ಹೋಗ್ತಾ ಇದೆ, ನೋಡ್ತಿರೋ ನಿಮ್ಗೆ ಕಾಣತ್ತೆ ನೋಡಿ, ಸಿಕ್ಕಾಪಟ್ಟೆ ಗಾಡಿಗಳು ಹೋಗ್ತಾ ಇದಾವೆ. ಬನ್ನಿ ಅಲ್ಲಿ ಸಿಗ್ತೀನಿ ಗೈಸ್ ಡೈರೆಕ್ಟ್.
ಗೈಸ್, ನಾನು ಬಂದ್ಬಿಟ್ಟು ಟ್ಯಾಕ್ರಿ ಮೇಲೆ ಹೋಗಿ ವೀಡಿಯೋ ಮಾಡೋ ಅಂತ ಟ್ರೈ ಮಾಡಿದೆ, ಸಿಕ್ಕಾಪಟ್ಟೆ ಎತ್ತಾಗ್ತಿತ್ತು. ಸಿಕ್ಕಾಪಟ್ಟೆ ಗಾಡಿ ಸ್ವಲ್ಪ ಕಮ್ಮಿನೇ ಇದಾವೆ ಗಾಡಿ, ಏನು ಅಷ್ಟಕ್ಕೊಂದು ಏನಿಲ್ಲ, ಇಲ್ಲಾಂದ್ರೆ ಇನ್ನೂ ಸ್ವಲ್ಪ ಜಾಸ್ತಿ ಇರಾವು ನೋಡಿ. ಗೈಸ್, ಈ ಕೇರಿಗೆ ಬಂದ್ಬಿಟ್ಟು ಜನಗಳು ನಮ್ಮೂರು ಸುತ್ತಮುತ್ತ ಯಾವ್ಯಾವ 10-10 ಕಿಲೋಮೀಟ್ರ್ 5-5 ಕಿಲೋಮೀಟ್ರ್ ಇದ್ದಾರೆ ಎಲ್ಲರೂ ಬಂದ್ಬಿಟ್ಟು ಅಡಿಕೆ ಗಿಡಕ್ಕೆ, ಯಾಕಂದರೆ ಫಸ್ಲಿ ಬಂದಿರೋ ಅಡಿಕೆ ಇರ್ತಾವಲ್ಲ, ಹಂಗಾಗಿ ಡೈಲಿ ಟ್ಯಾಂಕರಲ್ಲಿ ಅಡಿಕೆ ಗಿಡಕ್ಕೆ ನೀರು ಹೊಡಿತವೆ. ಸುತ್ತಮುತ್ತ ಏನಿದಾವೆ ಎಲ್ಲ ಹೊಡಿತಾರೆ.
ಗೈಸ್ ನೋಡ್ತಿರ್ಬೋದು, ಇದೇ ನಾವು ನೀರ್ ತುಂಬ್ತಿರೋದು ಅಡಿಕೆ ಗಿಡಕ್ಕೆ ಡೈಲಿ. ಡೈಲಿ ಅಂದ್ರೆ ಒಂದ್ 2-3 ದಿನ ಬಿಟ್ಟು ತುಂಬ್ತಾ ಇದೀವಿ. ಕೆರೆ ಹತ್ರ ಬಂದ್ಬಿಟ್ಟು ಗಾಯತ್ರಿ ಜಲಾಶಯ ಅಂತ ಫುಲ್ ಕೋಡಿ ಹೋಗಿ ಒಂದ್ ವಿಡಿಯೋ ಹಾಕಿ ಲಿಂಕ್ ಡಿಸ್ಕ್ರಿಪ್ಷನ್ ಐತೆ, ಹೋಗಿ ಚೆಕ್ಔಟ್ ಮಾಡಿ. ನೋಡಿ ಈ ಕೆರೆಯಲ್ಲ ತುಂಬೋದು ನೋಡಿ, ಈ ರೀತಿ ಐತೆ ನಮ್ದು. ಸಿಕ್ಕಾಪಟ್ಟೆ ಜನ ಗಾಡಿ ಇರೋ ಸ್ವಲ್ಪ ಕಮ್ಮಿ ಆಗಿದಾವೆ. ಬನ್ನಿ ಅಲ್ಲಿ ಸಿಗ್ತೀನಿ, ಅಲ್ಲಿ ನೋಡೋಣ ಯಾವ ರೀತಿ ತುಂಬ್ತಾರೆ ಅಂತ ತೋರಿಸ್ತೀನಿ ಗೈಸ್.
ಗೈಸ್, ಅಲ್ಲಿಗೆ ಹೋಗ್ತಿದ್ದಂಗೆ ಸಿಕ್ಕಾಪಟ್ಟೆ ಮೋಟ್ರಿಕ್ಕಿ ಟ್ಯಾಂಕರ್ಗಳು ತುಂಬಿಸ್ತಿರ್ತಾರೆ. ಒಬ್ಬೊಬ್ರು ಬಂದ್ಬಿಟ್ಟು ತುಂಬಿಸೋದೇನೆ ಕೆಲಸ ಮಾಡಿರ್ತಾರೆ. ಅಲ್ಲಿ ಬಂದವ್ರನ್ನೆಲ್ಲ ತುಂಬಿಸ್ತಿರ್ತಾರೆ ಟ್ಯಾಂಕರ್ಗಳಿಗೆ. ಒಂದು ಟ್ಯಾಂಕರ್ನ ಲೋಡ್ ಮಾಡೋಕೆ ಎಷ್ಟು ರೂಪಾಯಿ ಇರ್ಬೋದು ಅಂತ ಕಮೆಂಟ್ ಮಾಡಿ ನೋಡಿ.
ಗೈಸ್ ನೋಡಿ, ಸಿಕ್ಕಾಪಟ್ಟೆ ಗಾಡಿ ಇದಾವೆ, ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಇದಾವೆ. ಇಲ್ಲಿ ಬಂದ್ರೆ ನಮ್ಮ ಮಾಮ ಇರ್ತಾನೆ, ಮಾಮ ನೀರ್ ಹಿಡ್ಕೊಡ್ ನೋಡಿ ಆನ್ ಮಾಡಾರೆ ನೋಡಿ, ಆನ್ ಆಯ್ತೆ. ಸಿಕ್ಕಾಪಟ್ಟೆ ಗಾಡಿ ಅಂದ್ರೆ ಸಿಕ್ಕಾಪಟ್ಟೆ ಇದಾವೆ. ಬನ್ನಿ ನೀರ್ ಬರ್ತದ ನೋಡೋಣ.
ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಗಾಡಿ ನೋಡ್ತಿರ್ಬೋದು. ಇಲ್ಲೆಲ್ಲ ಇಲ್ಲೇ ತುಂಬಿಸ್ಕೊಂಡು ಹೋಗ್ತಾರೆ, ಯಾಕಂದ್ರೆ ನೀರು ಇರೋದ್ರಿಂದ. ನೋಡಿ, ಎಲ್ಲ ಇಲ್ಲೇ ಹತ್ರ ಇರೋರೆಲ್ಲ ಬಂದು ಇಲ್ಲೇ ನೀರ್ ತುಂಬಿಸ್ಕೊಂಡು ಹೋಗ್ತಾವ್ರೆ. ನೋಡಿ, ಈಗ ನಮ್ ಟ್ಯಾಂಕರ್ ನೀರ್ ಬರ್ತದೆ, ಯಾವ ರೀತಿ ಪ್ರೆಷರ್ ಐತೆ ಅಂತ ನೀವೇ ನೋಡಿ. ಸಿಕ್ಕಾಪಟ್ಟೆ ಪ್ರೆಷರ್ ಐತೆ. ಇದೆಲ್ಲ ಟ್ಯಾಕ್ಟ್ರಿಗಳೆಲ್ಲ ಮಸ್ತ್. ಮಿಷಿನ್ಗಳು ತಂದು ಇಕ್ಕೊಂಡ್ಬಿಟ್ಟಾರೆ. ಎಲ್ಲ ಅವ್ರವ್ರ ಟ್ಯಾಕ್ಟ್ರಿಗಳಿಗೆ ಫುಲ್ ಎಲ್ಲ ಲೋಡ್ ಮಾಡ್ತಿರ್ತಾರೆ. ಬೆಳಿಗ್ಗೆ ಸಾಯಂಕಾಲದವರೆಗೆ ಎಲ್ಲ ಅಡಿಕೆ ಹೊಡಿತಾ ನೋಡ್ತೇವೆ. ಎಲ್ಲ ಬರೋ ಇದಾರೆ, ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಇದಾರೆ. ನೋಡಿ, ಎಲ್ಲ ಟ್ಯಾಂಕರ್ಗಳೆಲ್ಲ ಮಸ್ತ್ ಆಗಿದಾವೆ, ಮಿಷಿನ್ ಗಳೆಲ್ಲ ಮಸ್ತ್ ಆಗಿದಾವೆ. ಯಾಕಂದ್ರೆ ನೀರ್ ಇರೋದ್ರಿಂದ ಎಲ್ಲಾ ಸೈಡ್ ಹಾಕೊಂಡು ಎಲ್ಲ ನೀರ್ ಖಾಲಿ ಆಗ್ತವೆ. ಅಡಿಕೆ ಗಿಡಕ್ಕೋಸ್ಕರ ಎಲ್ಲ ಅಡಿಕೆ ಗಿಡ ಬಸ್ಲಿ ಬಂದಿರ್ತಾವ ಆಲ್ರೆಡಿ. ನೋಡಿ, ಎಲ್ಲ ಹೊಸ ಮಿಷಿನ್ಗಳು ತಂದು ಅಡಿಕೆ ಗಿಡಕ್ಕೆ ಟ್ಯಾಂಕರ್ ಮೂಲಕ ನೋಡಿ ಎಲ್ಲ ಹೋಗ್ತಾ ಇದಾವೆ. ಇಲ್ಲೊಂದ್ ಐತೆ ತೋರಿಸ್ತೀನಿ. ಎಲ್ಲ ಮಿಷಿನ್ಗಳೇ ತಗೊಂಡೋಗಿ ಅಡಿಕೆ ಗಿಡಗಳಿಗೆ ಬಿಡ್ತಾರೆ ನೋಡಿ. ನೋಡಿ, ಟ್ಯಾಂಕರ್ ಇಲ್ಲದ ಕಾರಣ ಟ್ರಾಯಲಕ್ಕೆ 2000 2000 ಲೀಟರ್ಗಳನ್ನ ಇಕ್ಕ ಬಂದು ನೋಡಿ ಯಾವ ರೀತಿ ಮಾಡ್ತಾರೆ. ರೈತರು ಏನು ಮಾಡಕ್ಕಾಗಲ್ಲ, ಅಡಿಕೆ ಗಿಡ ಒಣಗಿರೋದ್ರಿಂದ ಎಲ್ಲ ಈ ರೀತಿ ಮಾಡ್ತಾರೆ. ನಾವು ಹಂಗೆ ಹೊಡಿಸ್ತಾ ಇದೀವಿ ಅಡಿಕೆ ಗಿಡಗಳಿಗೆ ನೀರು. ಒಂದು ಸಿಕ್ಕಾಪಟ್ಟೆ ಗಾಡಿ ಇದಾವೆ. ಸೊ ಇನ್ನ ಇರೋದು ಸ್ವಲ್ಪ ಸ್ವಲ್ಪ ಕಮ್ಮಿ ಆಗ್ಯಾವ ಗಾಡಿ. ನೋಡಿ, ಇದು ಗಾಯತ್ರಿ ಜಲಾಶಯ. ಇವಾಗ ಅಲ್ಲಿಂದ ಬಂದು ಟ್ಯಾಂಕರ್ಗೆ ಕಲೆಕ್ಷನ್ ಕೊಟ್ಟಿದ್ದೀವಿ ಪೈಪ್ ಮೂಲಕ. ಪೈಪಲ್ಲಿ ಹೋಗ್ತದೆ ಅಡಿಕೆ ಗಿಡಕ್ಕೆ ನೀರೆಲ್ಲ. ನೀನು ಆಲ್ರೆಡಿ ನೋಡಿರ್ತೀರ, ನೀವು ಹೋದ ವಿಡಿಯೋದಲ್ಲಿ ತೋರಿಸಿದ್ದೆ ಹಿಂಗೆ ಯಾವ ರೀತಿ ನೀರೆಲ್ಲ ಹಿಂಗೆ ಹೋಗ್ತದೆ ಪ್ರೆಷರ್ ಎಲ್ಲ ನೋಡಿದ್ದೆ. ಆ ವಿಡಿಯೋ ನೋಡಿದ್ರೆ ಅಂದ್ರೆ ಸ್ಕ್ರೀನ್ ಎಂಡಲ್ಲಿ ಹಾಕಿರ್ತೀನಿ, ಹೋಗೋ ವಿಡಿಯೋ ನೋಡಿ. ಹಂಗೆ ಆ ಲಿಂಕ್ ವಿಡಿಯೋ ಫುಲ್ ನೋಡಿ ಗೊತ್ತಾಯ್ತು ಯಾವ ರೀತಿ ನೀರು ಬಿಟ್ವಿ ಹೆಂಗ್ ಕತೆ ಅಂತ. ಬನ್ನಿ, ಅಲ್ಲೇ ಹಾಕಿ ಒಂದು 10 ನಿಮಿಷ ಆಯ್ತು, ನೀರು ಎಲ್ಲದವೇನಂತ ನೋಡೋಣ ಬನ್ನಿ ಗೈಸ್. ನೋಡಿ, ನೀರು ಎಷ್ಟದ ಚೆಕ್ ಮಾಡೋಣ ಬನ್ನಿ. ಯಾಕಂದ್ರೆ ಬೇಗ ಖಾಲಿ ಆಗಲ್ಲ ನೀರು, ಯಾಕಂದ್ರೆ ಸಿಕ್ಕಾಪಟ್ಟೆ ಲೇಟ್ ಆಗತ್ತೆ. ಯಾಕಂದ್ರೆ ಜಾಸ್ತಿ ಈ ಒಂದ್ 200 ಗಿಡಕ್ಕೆ ಎರಡು ವಾಲಿ ತಿರುಗೋದ್ರಿಂದ ನೀರು ಜಲ್ದಿ ಬೇಗ ಖಾಲಿ ಆಗಲ್ಲ, ಯಾಕಂದ್ರೆ ಸ್ವಲ್ಪ ಲೇಟ್ ಆಗತ್ತೆ. ನೋಡ್ತಿರೋ ಸ್ವಲ್ಪ ಅಪ್ಪಲ್ಲೇ ನಿಲ್ಸಿದ್ವಿ ಗಾಡಿನ, ಅಂದ್ರೂ ಸ್ವಲ್ಪ ನೀರು ಫಾಸ್ಟ್ ಅಲ್ಲಿ ಹೋಗ್ತಿಲ್ಲ. ನಿಮ್ಮ ಅನಿಸಿಕೆ ಪ್ರಕಾರ ಏನೋ ಇದ್ರೆ ದಯವಿಟ್ಟು ಒಂದು ಕಮೆಂಟ್ ಮಾಡಿ, ಅದನ್ನು ಚೆಕ್ ಮಾಡ್ತೀವಿ. ಫುಲ್ ಅಪ್ಪಲ್ಲಿ ನಿಲ್ಸಿದೀವಿ, ಒಂದು 200 ಗಿಡಕ್ಕೆ ತಿರುವಿದೀವಿ. ಒಂದು 200 ಗಿಡಕ್ಕೆ ನೀರು ಜಲ್ದಿ ಫಾಸ್ಟಾಗಿ ಖಾಲಿ ಆಗಲ್ಲ. ನೀವು ಕಮೆಂಟ್ ಹಾಕೋರು ಮೂರು ವಾಲಿ ತಿರುವ್ರಿ ಅಂತೀರ, 3-4 ವಾಲಿ ತಿರುವಿದ್ರೆ ಅಡಿಕೆ ಗಿಡ ನೀಟಾಗಿ ನೆನೆಯಲ್ಲ. ನಿಮ್ಮ ಹತ್ರ ಒಂದು ಐಡಿಯಾ ಇದ್ರೆ ದಯವಿಟ್ಟು ವಿಡಿಯೋದಲ್ಲಿ ಕಮೆಂಟ್ ಮಾಡಿ. ನೋಡಿ guys, ಈ ರೀತಿ ಐತೆ. ಅಲ್ಲೇ 2-3 ದಿನದಿಂದ ಹೊಡಿತಾ ಇದೀವಿ ಟ್ಯಾಂಕರಾಗೆ.
ಅಲ್ಲೇ ಸಂಜೆ 6 ಗಂಟೆ ನೋಡ್ತಿರೋ, ಸೂರ್ಯ ಮುಳುಗ್ತೈತೆ ನೋಡಿ. ಈ ರೀತಿ ಐತೆ ನಮ್ದು. ತೆಂಗಿನ ಗಿಡಕ್ಕಂತೂ ನೀರೇ ಬಿಟ್ಟಿಲ್ಲ. ಸೊ ಅಡಿಕೆ ಗಿಡ ನೋಡ್ಕೊಂಡ್ರೆ ಸಾಕಾಯ್ತೆ. ವಿಡಿಯೋ ಐತೆ, ದಯವಿಟ್ಟು ಸಬ್ಸ್ಕ್ರೈಬ್ ಹಾಕೊಳ್ಳಿ. ಇನ್ಯಾರ ನನ್ನ ಚಾನಲ್ ಇವಾಗ ವಿಸಿಟಿಂಗ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಹಾಕೊಳ್ಳಿ ಪ್ಲೀಸ್. ರೈತನ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ. ನೋಡಿ, ನೋಡಿದ್ರಲ್ಲ ಹೆಂಗಿತ್ತು ವಿಡಿಯೋ, ಹಂಗೆ ಒಂದು ಕಮೆಂಟ್ ಮಾಡಿ. ಇದೇ ರೀತಿ ಮತ್ತೊಂದು ಹೊಸ ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ take care, tata, bye from adkie love you all. Thank you so much, thank you for the watching.